ಡೈಲಿ ಸಾಯಂಕಾಲ ಕಡಲೆ ಬೀಜ ತಿಂತೀನಿ ಸಾರ್. ಸರಿ, ಡೈಲಿ ತಿಂತೀರಾ ಅಪರೂಪಕ್ಕೆ ತಿಂತೀರಾ ಅಂತ. ಡೈಲಿ ತಿಂತೀನಿ ಸರ್.
ಓ
ಸೊ ಎಷ್ಟು ತಿಂತೀರಾ? ತಿಂತೀನಿ ಸರ್, ಖಾರ ಇಟ್ಟಿರೋದು ಕಾಫಿ ಜೊತೆಗೆ ಸಾಯಂಕಾಲ ಒಂದು 5 ಗಂಟೆಗೆ ಒಂದು 100 ಗ್ರಾಮ್ವರೆಗೂ ತಿಂತೀನಿ. ಸಂಜೆ ಹೊತ್ತು ಪ್ರತಿದಿನ ಕಾಫಿ ಟೀ ಜೊತೆಗೆ ಕಡಲೆ ಬೀಜ ಅವ್ರದ್ದು ಅಭ್ಯಾಸ. ಕಡಲೆ ಬೀಜ ಜಾಸ್ತಿ ಆಗ್ತಾ ಆಗ್ತಾ ಅನ್ಕಂಟ್ರೋಲ್ಡ್ ಶುಗರ್ ಆಗಿದೆ.
ಓ
ಸೊ ಕಡಲೆ ಬೀಜ ತುಂಬ ಜಾಸ್ತಿ ಆದಮೇಲೆ ಇನ್ಸುಲಿನ್ ಬಂದಿದೆ. ಸೊ ಇನ್ಸುಲಿನ್ ಜಾಸ್ತಿ ಆಗ್ತಾ ಹೋಗಿದೆ. ಸೊ ಸಾಯಂಕಾಲ 5 ಗಂಟೆಗೆ ಕಡಲೆ ಬೀಜನೋ ಇನ್ನೇನೋ ನಟ್ಸು ಇನ್ನೇನೋ ತಿನ್ನಿ ನೀವು. ಮತ್ತು ಊಟ ಎಷ್ಟು ಗಂಟೆಗೆ ಹೋಗುತ್ತೆ? ಸಹಜವಾಗಿ ಒಂದು 3-4 ಗಂಟೆ ಮುಂದಕ್ಕೆ ಹೊರಟೋಗುತ್ತೆ. ಏನು ರಾತ್ರಿ 9-10 ಗಂಟೆಗೆ ಹೋಗುತ್ತೆ. ರಾತ್ರಿ 9-10 ಗಂಟೆಗೆ ತಿಂದು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇದೆಯಾ? ಇಲ್ಲ. ಸಂಜೆ 5 ಗಂಟೆಗೆ ತಿಂದಿರೋ ನಟ್ಸೇನೆ ನಾಳೆ ಬೆಳಿಗ್ಗೆವರೆಗೂ ಸಾಕಾಗುತ್ತೆ ಅದು.
ಓ
ಯಾಕೆಂದರೆ ಅದು ಹೈ ಕ್ಯಾಲ್ರಿ. ಅದು ಕಡಲೆ ಬೀಜದಲ್ಲಿ 100 ಗ್ರಾಮಲ್ಲಿ ಕನಿಷ್ಠ 500 ಕಿಲೋ ಕ್ಯಾಲ್ರಿ ಆದರೂ ಎನರ್ಜಿ ಇರುತ್ತೆ.
ಅಬ್ಬಾ
500 ಕಿಲೋ ಕ್ಯಾಲ್ರಿ ಎನರ್ಜಿ ಅಂತಂದರೆ ಸಹಜವಾಗಿ ಒಂದು 3 ಚಪಾತಿ ಪಲ್ಯ ತಿಂದಷ್ಟು ಶಕ್ತಿ ಬರುತ್ತೆ.
ಅಬ್ಬಾ.
ಸೊ ಕಡಲೆ ಬೀಜ ಹೆಚ್ಚಿಗೆ ಮಾಡಿಕೊಂಡು ಸೊ ಈ ಥರ ಡಯಾಬಿಟೀಸ್ ಅನ್ಕಂಟ್ರೋಲ್ಡ್ ಸಿಚುವೇಶನ್ಗೆ ಬಂದ್ಬಿಟ್ಟಿತ್ತು. ನಾವು ಮಾಡಿದ್ದಿಷ್ಟೇ, ಕಡಲೆ ಬೀಜ ನಿಲ್ಲಿಸಿದ್ವಿ. ಸೊ ಹಣ್ಣು ತರಕಾರಿಗಳು ಇಂಟ್ರೊಡ್ಯೂಸ್ ಮಾಡಿದ್ವಿ. ಸೊ ತರಕಾರಿಗಳು ಹೇಗೆ ತೊಗೋಬೇಕು, ಹಣ್ಣುಗಳು ಯಾವಾಗ ತೊಗೋಬೇಕು, ಹೇಗೆ ತೊಗೋಬೇಕು, ಬೇರೆ ರಾಗಿ ಗೋಧಿ ಜೋಳ ಅನ್ನನೂ ತಿನ್ನಿ ಅಂತ ಹೇಳ್ತೀವಿ. ಬಟ್ ಎಷ್ಟು, ಹೇಗೆ, ಯಾವಾಗ, ಸ್ವಲ್ಪ ಲೆಕ್ಕಾಚಾರಗಳಿದೆ. ಹಾಗಿದ್ದರೆ ನೀವೊಂದು ಪ್ರಶ್ನೆ ಕೇಳ್ಬೋದು, ಸೊ ಡಯಾಬಿಟಿಸ್ ಇರೋರು ಅಥವಾ ಸಾಮಾನ್ಯವಾಗಿರೋರು ಕಡಲೆ ಬೀಜನೇ ತಿನ್ನಬಾರ್ದಾ?
ತಿನ್ನಬಾರ್ದಾ ಅಂತ.
ಸೊ ತಿನ್ನಬಹುದು. ಹೇಗೆ ತಿನ್ನೋದು ಅಂತಂದರೆ ಊಟದ ಒಂದು ಭಾಗವಾಗಿ ಒಂದು ಸ್ವಲ್ಪ ತೊಗೊಳ್ಳಿ, ಊಟದ ಭಾಗವಾಗಿರಲಿ.